ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ನಮ್ಮ ಉತ್ತರ ಕರ್ನಾಟಕದಲ್ಲಿ ತೊಯ್ಸಿ ಚುರುಮರಿ ಅಥವಾ ಚುರುಮರಿ ಸೂಸ್ಲ ಅಂತ ಹೇಳ್ತೀವಿ. ಈ ಒಂದು ಬೆಳಗ್ಗಿನ ಉಪಹಾರಕ್ಕೆ ತುಂಬ ರುಚಿಕರವಾಗಿರುತ್ತದೆ. ಈ ಮಾಡುವ ಒಂದು ವಿಧಾನವನ್ನು ನೋಡೋಣ. ಮೊದಲಿಗೆ ನಾನಿಲ್ಲಿ ಚುರುಮರಿಯನ್ನು ಮಂಡಕ್ಕಿ ಅಥವಾ ಚುರುಮರಿ ಅಂತ ಹೇಳ್ತೀವಿ, ಕ್ಲೀನ್ ಮಾಡಿಕೊಂಡು ಸಾಣಿಸ್ಕೊಂಡಾದಮೇಲೆ ಅದನ್ನು ನೀರಿನಲ್ಲಿ ತೊಯ್ಸ್ಕೊಂಡು ಅದನ್ನು ಬಸ್ತಿಟ್ಕೋಬೇಕು. ನೋಡೋಣ, ನೀರನ್ನು ಹಿಂಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿಟ್ಕೋಬೇಕೆಲ್ಲ ಚುರುಮರಿಯನ್ನು. ನೋಡಿ, ನಾನು ಈಗ ಒಂದು ಕಡಾಯಿಗೆ ಸಾಸಿವೆ, ಜೀರಿಗೆ, ಶೇಂಗಾ ಕಾಳುಗಳು, ಕಡಲೆ ಬೀಜ ಅಂತ ಹೇಳ್ತೀವಲ್ಲ, ಶೇಂಗಾ ಕಾಳುಗಳನ್ನು ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ, ಹಸಿಮೆಣಸಿನಕಾಯಿ, ಕಟ್ ಮಾಡಿಟ್ಕೊಂಡಂತಹ ಟೊಮೆಟೊ, ಸ್ವಲ್ಪ ಹುಣಸೆ ರಸವನ್ನು ಮಾಡಿಟ್ಕೋಬೇಕು. ನಾನಿಲ್ಲಿ ಒಂದು ಲಿಂಬೆಹಣ್ಣಿನಕ್ಕಿಂತ ಸ್ವಲ್ಪ ಕಡಿಮೆನೇ ನಾನು ಏನು ಮಾಡಿದ್ದೆ, ಲಿಂಬೆಹಣ್ಣು ಇದು ಹುಣಸೆಹಣ್ಣನ್ನು ತೊಗೊಂಡಿದ್ದೆ, ಅದನ್ನು ಕೂಡ ರಸ ತೆಗೆದಿಟ್ಕೊಂಡಿನಿ. ಈಗ ನಾನು ಕರಿಬೇವು ಮತ್ತು ಅರಿಶಿಣ ಪುಡಿ, ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹುಣಸೆ ಹಣ್ಣಿನ ರಸ ಕೂಡ ಸ್ವಲ್ಪ ಹಾಕಿದರೆ ತೋಯಿಸಿದ ಚುರುಮರಿ ತುಂಬ ಟೇಸ್ಟ್ ಆಗುತ್ತೆ. ಸಕ್ಕರೆನಾದರೂ ಹಾಕೋಬೋದು, ಸ್ವಲ್ಪ ಬೆಲ್ಲನಾದರೂ ಹಾಕೋಬೋದು. ಇಲ್ಲಿ ನಾನು ಸ್ವಲ್ಪ ಸಕ್ಕರೆಯನ್ನು ಯೂಸ್ ಮಾಡಿದ್ದೀನಿ. ಯಾರಿಗೆ ಇಷ್ಟನೋ ಅವ್ರು ಒಂಚೂರು ಬೆಲ್ಲ ಕೂಡ ಏನು ಮಾಡ್ಬೋದು, ಹಾಕೋಬೋದು ಸಕ್ಕರೆ ಬದಲಿಗೆ. ಈಗ ನಾನು ತೋಯಿಸಿಟ್ಕೊಂಡಂತಹ ಚುರುಮರಿಯನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಇದಕ್ಕೆ ಪುಟಾಣಿ ಹಿಟ್ಟನ್ನು ಕೂಡ ಹಾಕಬೇಕಾಗತ್ತೆ, ತುಂಬ ಟೇಸ್ಟ್ ಆಗುತ್ತೆ. ನಾನು ಕಟ್ ಮಾಡಿಕೊಂಡಂತಹ ಕೊತ್ತಂಬರಿ ಸೊಪ್ಪು ಮತ್ತು ಒಂದು 2-3 ಸ್ಪೂನಷ್ಟು ಪುಟಾಣಿ ಹಿಟ್ಟು, ಬರೀ ಅದಕ್ಕೇನು ಹಾಕೋದು ಬೇಡ, ಬರೀ ಪುಟಾಣಿಯನ್ನು ಹಾಕಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದು. ಆ ಪುಟಾಣಿ ಹಿಟ್ಟನ್ನು ಕೂಡ ಒಂದು 2 ಸ್ಪೂನಷ್ಟು ನಾನೇನು ಮಾಡಿದೆ ಇಲ್ಲೇ ಹಾಕಿದೆ. ಇದರ ಜೊತೆ ಮಿರ್ಚಿ ಅಥವಾ ಬಜ್ಜಿ, ಈರುಳ್ಳಿ ಬಜ್ಜಿ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ತಿನ್ನಲು ಬಹಳ ರುಚಿಯಾಗುತ್ತೆ. ಈ ಹಾಗೇನೂ ತಿನ್ಬೋದು ಚುರುಮರಿನ. ಸ್ವಲ್ಪ ಚುರುಮರಿ ಎಲ್ಲ ನಮ್ಮ ಕಡೆ ಇದ್ದಾಗ ಸ್ವಲ್ಪ ಏನೋ ಒಂದು ಕರ್ದ ಐಟಮ್ಸನ್ನು ಮಾಡ್ಕೋತೀವಿ, ಒಂದು ಬಜ್ಜಿ ಆಗಲಿ ಅಥವಾ ಮಿರ್ಚಿ ಆಗಲಿ, ಅದ್ರ ಜೊತೆ ತಿನ್ನೋಕೆ ತುಂಬ ರುಚಿಯಾಗಿರುತ್ತೆ. ನಾನು ಕೂಡ ಇಲ್ಲಿ ಈರುಳ್ಳಿ ಬಜ್ಜಿಯನ್ನು ಕೂಡ ನಾನು ಏನು ಮಾಡಿದ್ದೆ, ಪ್ರಿಪೇರ್ ಮಾಡಿದ್ದೆ. ನೋಡಿ, ಈಗ ಚುರುಮರಿ ಸೂಸ್ಲ ತಿನ್ನಲು ರೆಡಿಯಾಗಿದೆ. ಬೆಳಗಿನ ತಿಂಡಿಗೆ ಹೇಳಿ ಮಾಡಿಸಿದಂತಹ ಚುರುಮರಿ ರೆಡಿಯಾಗಿದೆ ನೋಡಿ.
ಈ ರೆಸಿಪಿ ನಿಮಗೂ ಇಷ್ಟವಾದಲ್ಲಿ ಮಾಡಿಕೊಂಡು ತಿನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.